ಅನ್ನೋದು ಇಲ್ಲಿಂದ ಇಲ್ಲಿಗೆ ನಾವು ಈ ಥರ ಮಾಡಿದಾಗ ನಮ್ಮ ಹೊಟ್ಟೆ ಭಾಗ, ನೀವು ಜಾಸ್ತಿ ಮಾತಾಡ್ತೀರಾ, ವಿಷಯದ ಕಡೆ ಗಮನ ಕೊಡಿ ಅಂತ ನಾನು ಕುಡಿದು ಸಹ ತೋರಿಸ್ತಾ ಇದ್ದೀನಿ ನಿಮಗೆ. ಆದರೆ ಒಂದೇ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಎಲ್ಲರಿಗೂ ನಮಸ್ಕಾರ, Jyothi Recipes kannada YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೆಯ್ಟ್ ಲಾಸಿಗೆ ಏನಾದರೂ ಒಂದು ರೆಮಿಡಿನ ತಿಳಿಸಿ ಅಂತ. ಅದಕ್ಕೋಸ್ಕರ ಇವತ್ತು ನಾನು ಒಂದು ತೂಕ ಒಂದು 5 ದಿನದಲ್ಲಿ ನಾವು 2ರಿಂದ 3 kg ಸಣ್ಣ ಆಗುವ ಒಂದು ಎಫೆಕ್ಟಿವ್ ಆದ ನ್ಯಾಚುರಲ್ ಆದ ಒಂದು ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ ರೆಮಿಡಿನ ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ನಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು, ಎಲ್ಲದನ್ನೂ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಈ ತೂಕದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಾವು ಈ ರೆಮಿಡಿ ಜೊತೆ ಏನನ್ನ ಫಾಲೋ ಮಾಡೋದ್ರಿಂದ ನಮ್ಮ ತೂಕನ ನಾವು 5 ದಿನದಲ್ಲಿ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಈ ರೆಮಿಡಿನ ನೀವು ಸ್ಟಾರ್ಟ್ ಮಾಡೋ ಮುಂಚೆ ನಿಮ್ಮ ತೂಕನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಆನಂತರ 5 ದಿನ ಈ ಕಂಟಿನ್ಯೂಸ್ ಆಗಿ ಈ ರೆಮಿಡಿನ ತೆಗೆದುಕೊಳ್ಳೋದ್ರಿಂದ ಆನಂತರ ನಿಮಗೆ ಇದರಿಂದ ರಿಸಲ್ಟ್ ಬಂತಾ ಇಲ್ವಾ ಅನ್ನೋದನ್ನು ಕೂಡ ನೀವು ಮತ್ತೆ ಚೆಕಪ್ ಮಾಡೋದ್ರಿಂದ ನೀವು ಇದರಿಂದ ತಿಳ್ಕೊಳ್ಬೋದು. ಈ ರೆಮಿಡಿ ಜೊತೆಯಲ್ಲಿ ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಕೂಡ ಕೆಲವೊಂದು ಚೇಂಜಸನ್ನು ಮಾಡ್ಕೊಳ್ಬೇಕಾಗತ್ತೆ. ಏನು ಚೇಂಜಸ್ ಅಂತ ಹೇಳಿದ್ರೆ, ನೀವು ತಿನ್ನುವ ಆಹಾರ ಪದ್ಧತಿ ನಮ್ಮ ಇಂಡಿಯನ್ಸ್ ಅಥವಾ ಭಾರತೀಯರಲ್ಲಿ ಜಾಸ್ತಿಯಾಗಿ ನಾವು 90% ಅಷ್ಟು ಕಾರ್ಬೋಹೈಡ್ರೇಟ್ಸ್ ಇರುವಂಥ ಊಟನೇ ತಿನ್ನೋದು. ಆದರೆ ಹಳೆ ಕಾಲದಲ್ಲಿ ಹಾಗೆ ತಿಂತಾ ಇದ್ರು, ಆದರೆ ಅದೇ ರೀತಿಯಲ್ಲಿ ಇವಾಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಆದರೆ ಹಳೆ ಕಾಲದಲ್ಲಿ ಅವರು ಅನ್ನ ಮುದ್ದೆ ಎಲ್ಲ ತಿನ್ನೋರು, ಅಷ್ಟೇ ಅವರು ಕೆಲಸ ಮಾಡ್ತಾಯಿದ್ರು, ಅದು ಕರಗಿಸ್ತಾ ಇದ್ರು, ಅವರಿಗೆ ಅದು ಎನರ್ಜಿ ಆಗ್ತಾ ಇತ್ತು. ಮೂರೊತ್ತು ತಿಂದರೂ ಕೂಡ ಅವರಿಗೆ ಏನೂ ತೊಂದರೆ ಆಗ್ತಾ ಇರಲಿಲ್ಲ. ಆದರೆ ಇವಾಗ ನಾವು ಅವ್ರ ಥರನೇ ಊಟ ಮಾಡ್ತೀವಿ, ಆದರೆ ಅವರಷ್ಟು ಕೆಲಸ ಮಾಡೋದಿಲ್ಲ. ಇನ್ನು ಹೇಗೆ ಅಲ್ವಾ ನಮ್ಮ ವೆಯ್ಟ್ ಅನ್ನೋದು ಕಡಿಮೆ ಆಗುತ್ತೆ. ಕಾರ್ಬೋಹೈಡ್ರೇಟ್ಸ್ ಅಂಶ ನಾವು ಯಾವಾಗ ಜಾಸ್ತಿಯಾಗಿ ತೆಗೆದುಕೊಳ್ತೀವಿ ಆವಾಗಲೇ ನಮಗೆ ಹೊಟ್ಟೆ ದಪ್ಪ ಆಗೋದು, ತೂಕ ಹೆಚ್ಚಾಗೋದು ಅಂತ ಹೇಳ್ತೀವಿ. ಹಾಗಾಗಿ ನಮ್ಮ ಆಹಾರದಲ್ಲಿ ನಾವು ಕಾರ್ಬೋಹೈಡ್ರೇಟ್ಸ್ ಅಂಶನ ಕಡಿಮೆ ಮಾಡಿಕೊಂಡು ಜಾಸ್ತಿಯಾಗಿ ಹಣ್ಣು, ಹಂಪಲು, ತರಕಾರಿ, ಸೊಪ್ಪು, ಡ್ರೈ ಫ್ರೂಟ್ಸ್ಗಳು ಆ ಥರದ್ದನ್ನು ಹೆಚ್ಚಾಗಿ ತೆಗೆದುಕೊಳ್ಬೇಕು. ಈ ಜಂಕ್ ಫುಡ್ ಆಗಿರ್ಬೋದು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಾಗಿರ್ಬೋದು, ಸಿಹಿ ತಿಂಡಿಗಳಾಗಿರ್ಬೋದು, ಅವನ್ನ ಕಡಿಮೆ ಮಾಡಿ ಈ ಥರ ಹೆಲ್ದಿಯಾಗಿರುವಂಥ ಊಟನ ತಿನ್ನಬೇಕು. ಅದ್ರ ಜೊತೆಯಲ್ಲಿ ಒಂದು 3ರಿಂದ 4 ಲೀಟರ್ ಆಗುವಷ್ಟು ನೀರನ್ನು ಕುಡಿಬೇಕಾಗತ್ತೆ ದಿನದಲ್ಲಿ. ನೀರಲ್ಲೂ ಕೂಡ ನಮ್ಮ ತೂಕನ ಕಡಿಮೆ ಮಾಡ್ಕೊಳ್ಬೋದು. ನಾವು ಬರೀ ನೀರನ್ನು ಕುಡಿದು ಕೂಡ ನಮ್ಮ ತೂಕನ ಕಡಿಮೆ ಮಾಡ್ಕೊಳ್ಬೋದು. ಅದನ್ನು ನಾನು ಇನ್ನೊಂದು ದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವಾಗಲೇ ಆಗಲಿ ನಮ್ಮ ದೇಹ ಅನ್ನೋದು ಇಲ್ಲಿಂದ ಇಲ್ಲಿಗೆ ನಾವು ಈ ಥರ ಮಾಡಿದಾಗ ನಮ್ಮ ಹೊಟ್ಟೆ ಭಾಗ ಅನ್ನೋದು ಎತ್ತರವಾಗಿರಬಾರ್ದು, ಈ ಥರ ಈಕ್ವಲ್ ಆಗಿರಬೇಕು. ನಮ್ಮ ಹೊಟ್ಟೆ ಭಾಗ ಸ್ವಲ್ಪ ಎತ್ತರವಾಗಿದ್ರೂ ನಾವು ಇದನ್ನು ತೂಕ ಹೆಚ್ಚಾಗಿದ್ದೀವಿ ಅಂತ ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಹೊಟ್ಟೆ ಸುತ್ತ ಇರುವ ಬೊಜ್ಜನ್ನ ನಾವು ಕರಗಿಸ್ಕೊಂಡಿಲ್ಲ, ಹಾಗೆ ಬಿಟ್ವಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಸಾಕಷ್ಟು ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತೆ. ಇವಾಗಿನ ಕಾಲದಲ್ಲಿ ನಾವು ತೂಕ ಅನ್ನೋದನ್ನು ನಾವು ಆದಷ್ಟು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ತೂಕ ಹೆಚ್ಚಾಗೋದ್ರಿಂದ ಬೇರೆ ಥರವಾದ ಸಮಸ್ಯೆಗಳು ಹೆಚ್ಚಾಗಿ ನಾವು ಎದುರಿಸಬೇಕಾಗುತ್ತೆ. ಮಹಿಳೆಯರಲ್ಲಂತೂ ಈ ಪೀರಿಯಡ್ಸ್ ಸಮಯದಲ್ಲಿ ಆಗುವಂಥ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರ್ಬೋದು, PCOD, PCO ಸಮಸ್ಯೆ ಇದೆಲ್ಲದೂ ಕೂಡ ಈ ತೂಕ ಹೆಚ್ಚಾಗೋದ್ರಿಂದನೇ ಅಂತ ಹೇಳ್ಬೋದು. ಹಾಗಾಗಿ ಈ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಸುಲಭವಾಗಿ ಯಾವುದೇ ರೀತಿ ಹೊರಗಡೆಯಿಂದ ಜಾಸ್ತಿ ಖರ್ಚು ಮಾಡದೆ, ಮೆಡಿಸಿನ್ಗಳ ಮೇಲೆ ಖರ್ಚು ಮಾಡದೆ, ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಚೇಂಜಸನ್ನು ಮಾಡ್ಕೊಳ್ಳೋದ್ರ ಮುಖಾಂತರ, ಈ ರೆಮಿಡಿಗಳನ್ನು ಟ್ರೈ ಮಾಡೋ ಮುಖಾಂತರ, ಈ ಥರ ಇವು ರೆಮಿಡಿಗಳು ಯಾವುದೇ ರೀತಿ ನಮಗೆ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ, ದಿನಾಲೂ ನಾವು ತೆಗೆದುಕೊಳ್ಬೋದು. ಹಾಗೆ ಬೇರೆ ಥರ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಇವು ಸಹಾಯ ಮಾಡುತ್ತೆ. ಹಾಗಾಗಿ ಈ ರೆಮಿಡಿಗಳನ್ನ ಟ್ರೈ ಮಾಡೋ ಮುಖಾಂತರ ನೀವು ನಿಮ್ಮ ತೂಕನ ಇಳಿಸ್ಕೊಳ್ಬೋದು. ಮತ್ತು ಯಾವುದೇ ರೀತಿ ವಾಕಿಂಗ್ ಎಕ್ಸಸೈಸ್ ಮಾಡೋರಿದ್ರೆ ಮಾಡ್ಬೋದು, ಇಲ್ಲ ಅಂದರೂ ಹಾಗೆ ಮನೆಯಲ್ಲೇ ನೀವು ಕೆಲಸ ಮಾಡಿದ್ರು ಕೂಡ ಸಾಕಾಗುತ್ತೆ. ಬನ್ನಿ ಹಾಗಿದ್ರೆ ಈ ರೆಮಿಡಿನ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಾಕಷ್ಟು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ನೀವು ಜಾಸ್ತಿ ಮಾತಾಡ್ತೀರಾ, ವಿಷಯದ ಕಡೆ ಗಮನ ಕೊಡಿ ಅಂತ. ಆದರೆ ನಾವು ವಿಡಿಯೋ ಮಾಡುವಾಗ ಸ್ವಲ್ಪ ಅದ್ರ ಬಗ್ಗೆ ನಾವು ತೆಗೆದುಕೊಂಡಿರೋ ಟಾಪಿಕ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ನಮ್ಮ ಅದಕ್ಕೆ ಪರಿಹಾರನ ತಿಳಿಸಿದ್ರೆ ಸ್ವಲ್ಪ ನಿಮಗೂ ಅದ್ರ ಬಗ್ಗೆ ನಾಲೆಡ್ಜ್ ಸಿಗುತ್ತೆ ಅನ್ನೋ ಇದಕ್ಕೋಸ್ಕರ ಸ್ವಲ್ಪ ನಾನು ಮಾತಾಡ್ತೀನಿ, ಅದ್ರ ಬಗ್ಗೆ ತಿಳಿಸ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈ ರೆಮಿಡಿಯನ್ನು ಮಾಡೋದಕ್ಕೆ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಈ ಥರ ಕುದಿಯೋದಕ್ಕೆ ಶುರುವಾದಾಗ ಒಂದು 10ರಿಂದ 12 ಕಾಳಾಗುವಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀವು ಕ್ರಷ್ ಮಾಡಿ ಹಾಕಿದ್ರೂ ನಡೆಯುತ್ತೆ, ಆದರೆ ಸ್ವಲ್ಪ ಖಾರ ಜಾಸ್ತಿ ಆಗ್ಬೋದು. ಅಭ್ಯಾಸ ಇದ್ದರೆ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಆನಂತರ ಒಂದು ಅರ್ಧ ಇಂಚಾಗುವಷ್ಟು ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಕೂಡ ಸೇರಿಸಿದ್ದೀನಿ, ಅಥವಾ ಜಜ್ಜಿ ಆದರೂ ಸೇರಿಸ್ಕೊಳ್ಳಿ. ಆನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಕೂಡ ಸೇರಿಸಿದ್ದೀನಿ. ಇವು ಮೂರನ್ನು ನಾವು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಒಂದು 2ರಿಂದ 4 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲಿ. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗೋ ತನಕ ಚೆನ್ನಾಗಿ ಕುದಿಸಿದಾಗಲೇ ಅದರ ಎಫೆಕ್ಟ್ ಅನ್ನೋದು ಹೆಚ್ಚಾಗಿರೋದು. ಕಷಾಯ ಎಲ್ಲ ಇದೇ ರೀತಿ ಮಾಡಿದಾಗಲೇ ಅದರ ಎಫೆಕ್ಟು ಹೆಚ್ಚಾಗಿ ಬೇಗ ಅಂತ ರಿಸಲ್ಟ್ ಕೊಡೋದು. ಇದನ್ನು ಆನಂತರ ಶೋಧಿಸ್ಕೊಂಡು, ಉಗುರು ಬೆಚ್ಚಗಿರುವಾಗ ಶೋಧಿಸ್ಕೊಂಡು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತೆಗೆದುಕೊಳ್ಬೇಕಾಗುತ್ತೆ. 5 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ನೀವು ಕುಡಿಯೋದ್ರಿಂದ ನಿಮ್ಮ ತೂಕ, ಹೊಟ್ಟೆಯ ಬೊಜ್ಜು ಅನ್ನೋದು ಕರಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಇದರಲ್ಲಿರುವಂಥ ಕಾಳುಮೆಣಸು, ಅರಿಶಿನ ಪುಡಿ, ಶುಂಠಿ ಇವು ಮೂರರಲ್ಲೂ ನಮ್ಮ ತೂಕ, ನಮ್ಮ ಆ್ಯಪಿಟೈಟನ್ನು ಕಂಟ್ರೋಲ್ ಮಾಡುವಂಥ ಅಂಶಗಳು ಇದರಲ್ಲಿ ಹೆಚ್ಚಾಗಿದೆ. ಹಸಿವನ್ನು ಕಂಟ್ರೋಲ್ ಮಾಡಿ ನಮ್ಮ ತೂಕವನ್ನು ಕಡಿಮೆ ಮಾಡಿಕೊಳ್ಳಲು ಇದು ತುಂಬಾ ಸಹಾಯ ಮಾಡುತ್ತೆ.
ನಾನು ಕುಡಿದು ಸಹ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿದ್ರಲ್ವಾ ಈ ರೆಮಿಡಿನ ಹೇಗೆ ಮಾಡಬೇಕು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳಿ. ಇದನ್ನು ನೀವು ದಿನ ಬೆಳಿಗ್ಗೆ 5 ದಿನಗಳ ಕಾಲ ದಿನ ಬೆಳಿಗ್ಗೆ ಟೀ ಕುಡಿಯೋ ಮುಂಚೆ ಎದ್ದ ತಕ್ಷಣ ಕೆಲವರಿಗೆ ಬಿಸಿ ನೀರು ಅಥವಾ ಏನಾದರೂ ನೀರು ಕುಡಿಯೋ ಅಭ್ಯಾಸ ಇರುತ್ತಲ್ವ, ಅಂಥವರು ಅಥವಾ ಎಲ್ಲ ಯಾರಾದರೂ ತೂಕ ಕಡಿಮೆ ಮಾಡಬೇಕು ಅಂದ್ಕೊಂಡಿರುವವರು ನೀವು ಯಾವುದೇ ಆಹಾರವನ್ನು ತೆಗೆದುಕೊಳ್ಳೋ ಮುಂಚೆ ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೇಕು. 5 ದಿನ ಇದನ್ನು ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿ. ಅದಕ್ಕೂ ಮುಂಚೆ ನಾನು ಹೇಳಿರೋ ಥರ ನಿಮ್ಮ ವೆಯ್ಟನ್ನು ನೀವು ಚೆಕ್ ಮಾಡಿಕೊಂಡು ಆ ನಂತರ ಇದನ್ನು ಶುರು ಮಾಡಿ. ಜಾಸ್ತಿ ಹೊಟ್ಟೆ ದಪ್ಪ ಇದೆ, ಜಾಸ್ತಿ ಬೊಜ್ಜಿದೆ ಅನ್ನೋವರು ಇದನ್ನು ನೀವು ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ಬೋದು. ಆದರೆ ದಿನ ಬಿಟ್ಟು ದಿನ ತೆಗೆದುಕೊಳ್ಳಿ. ಇದನ್ನು ನೀವು ನಿಮಗೆ ಎಷ್ಟು ದಿನ ನೀವು ತೂಕ ಕಡಿಮೆ ಆಗಿದೆ ಅಂತ ನಿಮಗೆ ಅನಿಸುತ್ತೆ ಅಲ್ಲಿ ತನಕ ಕೂಡ ನೀವು ಟ್ರೈ ಮಾಡ್ಬೋದು, ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಆದರೆ ಒಂದೇ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಏನಕ್ಕೆ ದಿನ ಬಿಟ್ಟು ದಿನ ತೆಗೆದುಕೊಳ್ಳಿ ಅಂತ ಹೇಳಿದೆ ಅಂತ ಹೇಳಿದ್ರೆ, ಇದರಲ್ಲಿ ಹಾಕಿರುವಂಥ ಎಲ್ಲ ಪದಾರ್ಥಗಳಲ್ಲೂ ಹೀಟ್ ಅಂಶ ಜಾಸ್ತಿ, ಉಷ್ಣತೆ ಜಾಸ್ತಿ ಆಗಿದೆ. ಹಾಗಾಗಿ ಬಾಡಿ ಜಾಸ್ತಿ ಹೀಟ್ ಆಗೋ ಚಾನ್ಸಸ್ ಇರುತ್ತೆ ದಿನ ತೆಗೆದುಕೊಳ್ಳೋದ್ರಿಂದ. 5 ದಿವಸದವರೆಗೆ ಮಾತ್ರ ಆದರೆ ಏನೂ ತೊಂದರೆ ಆಗಲ್ಲ. ಆದರೆ ಇದನ್ನು ನೀವು ಕಂಟಿನ್ಯೂ ಮಾಡ್ತೀನಿ ಅನ್ನೋರಿದ್ದರೆ ದಿನ ಬಿಟ್ಟು ದಿನ ತೆಗೆದುಕೊಳ್ಳಿ. ಆ ಥರ ಬಾಡಿ ಜಾಸ್ತಿ ಹೀಟ್ ಆದಾಗ ಮುಖದ ಮೇಲೆ ಮೊಡವೆಗಳು, ಯೂರಿನರಿ ಇನ್ಫೆಕ್ಷನ್ ಆ ಥರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ದಿನ ಬಿಟ್ಟು ದಿನ ಇದನ್ನು ತೆಗೆದುಕೊಳ್ಬೋದು. ಆದರೆ ಯಾರು ತೆಗೆದುಕೊಳ್ಬಾರ್ದು ಅಂತ ಹೇಳಿದ್ರೆ, ಒಂದು 5 ವರ್ಷದ ಒಳಗಿನ ಮಕ್ಕಳು ಮತ್ತು ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ಮತ್ತು ವಯಸ್ಸಾದವರು, ಏನಾದರೂ ಪ್ರಾಬ್ಲಮ್ ಇರುತ್ತಲ್ವ, ಸಮಸ್ಯೆ ಇರೋರು, ಏನಾದರೂ ಸಮಸ್ಯೆಯಿಂದ ಇರೋರು, ಅಂಥವರಿಗೆ ಬೇಡ ಇದು. ಆದರೆ ನೀವು ತೂಕ ಕಡಿಮೆ ಮಾಡ್ಕೊಳ್ಬೇಕನ್ನೋರಿಗೆ ಇದು ಯಾವುದೇ ರೀತಿ ಡೌಟ್ ಇಲ್ಲದೆ ನೀವು ಖಂಡಿತ ಇದನ್ನು ಟ್ರೈ ಮಾಡಿ, ನಿಮಗೆ 100% ಇದರಿಂದ ರಿಸಲ್ಟ್ ಸಿಗುತ್ತೆ. ಹಾಗೆ ಅದ್ರ ಜೊತೆಲಿ ನಾನು ಹೇಳಿರುವಂಥ ಫುಡ್ಡಲ್ಲೂ ಕೂಡ ಚೇಂಜಸ್ಸನ್ನು ಮಾಡಿಕೊಂಡು ಹೆಲ್ದಿ ಲೈಫ್ ಸ್ಟೈಲನ್ನು ಮಾಡ್ಕೊಂಡು ಹೋಗಿ, ಖಂಡಿತ ನೀವು ಕೂಡ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you for watching. See in the next video. Bye bye.